मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತಿನ ಮುಂದೆ ನಾವು ತರ್ತಾ ಇರ್ತಕ್ಕಂತಹ ಸುದ್ದಿ ವಿಶ್ಲೇಷಣೆ ಅತ್ಯಂತ ನೋವಿನದ್ದು ಮತ್ತು ದುಃಖಕರವಾದದ್ದು. ಈ ಸುದ್ದಿ ನಮಗೆಲ್ಲ ಗೊತ್ತಿರೋ ಹಾಗೆ ಇಡೀ ರಾಷ್ಟ್ರ ವಿಶ್ವದಾದ್ಯಂತ ಚರ್ಚೆ ಮಾಡ್ತಿದ್ದು ಪಹಲ್ಗಾಮ್, ಪಹಲ್ಗಾಮ್ ಮೇಲೆ ನಡೆದಿರ್ತಕ್ಕಂಥ ದಾಳಿ. ಪಹಲ್ಗಾಮ್ ಅಂದ್ರೆ ಒಂದು ಪಹಲ್ ಅಂದ್ರೆ ಕುರಿ ಮತ್ತು ಧಾಮ್ ಅಂದ್ರೆ ಒಂದು ಗ್ರಾಮ, ಅಂದ್ರೆ ಕುರಿಗಳು ವಾಸ ಮಾಡ್ತಕ್ಕಂಥ ಇರ್ತಕ್ಕಂಥ ಒಂದು ಸ್ಥಳ. ಈ ಸ್ಥಳದಲ್ಲಿ ಪಹಲ್ಗಾಮ್ ಇದೊಂದು ಟೂರಿಸ್ಟ್ ಪ್ಲೇಸ್. ಈ ಟೂರಿಸ್ಟ್ ಪ್ಲೇಸ್ ಅಲ್ಲಿ ಪ್ರವಾಸಿಗರ ಮೇಲೆ ಸಾವಿರದ ನೈನ್ಟೀನ್ ಫಾರ್ಟಿ ಸೆವೆನ್ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇದೇ ಮೊದಲ ಬಾರಿಗೆ ಈ ರೀತಿ ಪ್ರವಾಸಿಗರ ಮೇಲೆ ದಾಳಿ ನಡೆದಿರ್ತಕ್ಕಂಥ ಇದು ಅತ್ಯಂತ ಹೇಯ, ಖಂಡನೀಯ ಮತ್ತು ಇದು ದುರಂತ. ಈ ದುರಂತಕ್ಕೆ ಯಾರ ಕಾರಣ? ಯಾರ ಕಾರಣ ಈ ದುರಂತ? ಪ್ರಶ್ನೆ ಒಂದು. ಈ ದುರಂತಕ್ಕೆ ಕಾರಣ ಹಿಂದುತ್ವವೋ ಅಥವಾ ಮುಸ್ಲಿಂ ವಿರೋಧವೋ? ಮುಸ್ಲಿಮರನ್ನ ಮಟ್ಟ ಹಾಕ್ಲೇಬೇಕು ಅಂತ ಹೇಳಿ ಪ್ರತಿಗಾಮಿ ರಿಟ್ಯಾಲಿಟೇಟ್ ರಿಟ್ಯಾಲಿಟೇಟ್ ಆಫ್ ರಿಲಿಜಿಯನ್ ಅಂದ್ರೆ ನಾವು ಪ್ರತಿ ದಾಳಿ ಮಾಡ್ತಾ ಇರೋದ್ರಿಂದ ಈ ರೀತಿಯ ಘಟನೆಗಳು ನಡೀತಾ ಇದೆ. ಕಳೆದ ವಾರ ವಕ್ಫ್ ಬೋರ್ಡ್ ವಕ್ಫ್ ಕಾನೂನು ಜಾರಿಯಾದ ನಂತರ ಸುಪ್ರೀಂ ಕೋರ್ಟ್ ಒಂದು ತನ್ನ ಒಪಿನಿಯನ್ ದಾಖಲಿಸಿತು. ಒಪಿನಿಯನ್ ಅಂದ್ರೆ ಒಂದು ಬಹುತೇಕ ಒಂದು ತಡೆಯಾಜ್ಞೆ ಒಂದು ತಡೆಯಾಜ್ಞೆ ಕೊಟ್ಟಿದೆ. ಅಂತಿಮ ಮಧ್ಯಂತರ ತೀರ್ಪನ್ನು ಮಧ್ಯಂತರ ತೀರ್ಪನ್ನು ಕೊಟ್ಟು article twenty six twenty nine ಇದು ಈ ದೇಶದ ಧರ್ಮವನ್ನ ಧರ್ಮ ಸ್ವ ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಧಾರ್ಮಿಕ ಸಂಸ್ಥೆಗಳು ಅವರ ಆಸ್ತಿಯ ಸ್ವಾತಂತ್ರ್ಯ ಇದೆ ಅಂತ ಹೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಅದನ್ನು ಸಾಬೀತುಪಡಿಸಿದೆ ಮತ್ತು ಸ್ಪಷ್ಟ ನಿರ್ಧಾರವನ್ನು ಕೊಟ್ಟಿದೆ. ಅದಾದ ನಂತರ ಆರ್ಟಿಕಲ್ ಒನ್ ಫಾರ್ಟಿ ಟೂ ಮೂಲಕ ಇದನ್ನು ಒಂದು ಕ್ಷಿಪಣಿ, ಅಣ್ವಸ್ತ್ರ ಕ್ಷಿಪಣಿ ತರ ನ್ಯಾಯಾಂಗ ಸರ್ಕಾರದ ಮೇಲೆ ಪ್ರಭಾವವನ್ನ ಬೀರುತ್ತೆ ಅಂತ ಹೇಳಿ ಪ್ರಭಾವವನ್ನು ಬೀರುತ್ತೆ ಮತ್ತು ಸರ್ಕಾರವನ್ನ ನಿಯಂತ್ರಣ ಮಾಡುತ್ತೆ. ಪ್ರಜಾಪ್ರಭುತ್ವದಲ್ಲಿ ಸಂಸತ್ತಿಗಿಂತ ಯಾವುದೂ ದೊಡ್ಡದಿಲ್ಲ ಅಂತ ಹೇಳಿ ಉಪರಾಷ್ಟ್ರಪತಿ ಧನ್ಕರ್ ಸುಪ್ರೀಂ ಕೋರ್ಟ್ ಅನ್ನ ಮತ್ತು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರನ್ನ ಅಟ್ಯಾಕ್ ಮಾಡ್ತಾರೆ.
ಅದಾದ ನಂತರ ನಿಶಿಕಾಂತ್ ದುಬೆ ದುಬೆ ಅನ್ನೋ ಸಂಸದ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ ಧರ್ಮ ಯುದ್ಧಗಳಿಗೆ ಎಲ್ಲ ಧರ್ಮ ಯುದ್ಧಗಳಿಗೆ ಚೀಫ್ ಜಸ್ಟಿಸ್ ಕಾರಣ, ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ ಕಾರಣ, ಸುಪ್ರೀಂ ಕೋರ್ಟ್ ಕಾರಣ ಅಂತ ಹೇಳಿ ಅತ್ಯಂತ ಗಂಭೀರವಾದ ಆರೋಪ ಮಾಡ್ತಾರೆ. ಮತ್ತು ನ್ಯಾಯಾಂಗ ನಿಂದನೆ ಇದೆ. ಈ ನ್ಯಾಯಾಂಗ ನಿಂದನೆಯನ್ನ ಈಗಾಗಲೇ ಹಲವಾರು ವಕೀಲರುಗಳು, ಹಲವಾರು ರಾಜಕೀಯ ಪಕ್ಷದ ನಾಯಕರುಗಳು ಎಲ್ಲರೂ ಕೂಡ ಒಟ್ಟಾಗಿ ಬೇರೆ ಬೇರೆ ಪ್ರಕರಣಗಳನ್ನ ನಿಶಿಕಾಂತ್ ದುಬೆ ವಿರುದ್ಧ ದಾಖಲು ಮತ್ತು ಈ ಪ್ರಕರಣವನ್ನ ಒಪ್ಕೊಂಡಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ವಿಚಾರಣೆ ಕೂಡ ಕೈಗೆತ್ತಿಕೊಳ್ತೀನಿ ಅಂತ ಹೇಳಿ. ಸೊ ಈ ಎಲ್ಲಾ ಘಟನೆಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಿನ್ನೆ ನಡೀತದೆ ಘಟನೆ, ಪಹಲ್ಗಾಮ್ನಲ್ಲಿ ದಾಳಿ. ಈ ಪಹಲ್ಗಾಮ್ ದಾಳಿಯಲ್ಲಿ ನಾನು ಆಗ್ಲೇ ಹೇಳಿದಾಗ ಇದೊಂದು ದುರಂತ, ರಾಷ್ಟ್ರೀಯ ದುರಂತ. ಇಪ್ಪತ್ತ ಆರು ಜನ ಇಪ್ಪತ್ತಾರು ಜನ ಇಪ್ಪತ್ತೆಂಟು ಅಂತ ಹೇಳ್ತಾರೆ, ಇಪ್ಪತ್ತೊಂಬತ್ತು ಅಂತ ಹೇಳ್ತಾರೆ. ಅಂದ್ರೆ ಸರ್ಕಾರ ಇದುವರೆಗೂ ಯಾವುದೇ ಅಂತಿಮ ದಾಖಲಾತಿಯನ್ನು, ಅಂತಿಮ ಸಾವಿನ ಸಂಖ್ಯೆಯನ್ನ ಬಹಿರಂಗಪಡಿಸಿಲ್ಲ. ಸಾವಿನ ಸಂಖ್ಯೆಯನ್ನು ಬಹಿರಂಗಪಡಿಸಿಲ್ಲ ಯಾಕೆ? ಇದು ಒಂದು ಪ್ರಶ್ನೆ. ಸುಮಾರು ಇಪ್ಪತ್ತೆಂಟಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. ಇವರು ಪ್ರವಾಸಿಗರೇ ಆಗಿದ್ದಾರೆ. ಈ ದಾಳಿಯನ್ನ the resistance front, Lashkar E ತೊಯ್ಬಾದ ಇನ್ನೊಂದು ಹೊಸ ರೂಪ ಇದು, the resistance front ಅನ್ನು ಸಂಸ್ಥೆ ಹೊತ್ಕೊಂಡಿದೆ, ಜವಾಬ್ದಾರಿಯನ್ನ, ಹೊಣೆಗಾರಿಕೆಯನ್ನ ಹೊತ್ಕೊಂಡಿದೆ. ಇಲ್ಲಿ ಕಂಗನಾ ಸಂಸದೆ ಕಂಗನಾ ಕಂಗನಾ ರಾಣಾವತ್ ಹೇಳೋ ಹಾಗೆ ದಾಳಿ ಮಾಡೋರ್ಗೂ ಒಂದು ಧರ್ಮ ಇರುತ್ತೆ, ದಾಳಿ ಮಾಡಿಸ್ಕೋರ್ಗೂ ಒಂದು ಧರ್ಮ ಇರುತ್ತೆ. ಆದ್ರೆ ಇದುವರೆಗೂ ಎಲ್ಲರೂ ಹೇಳ್ತಾ ಇದ್ರು, ಎಲ್ಲರೂ ನಂಬಿರ್ತಕ್ಕಂಥದ್ದು ಉಗ್ರವಾದಕ್ಕೆ ಧರ್ಮ ಇಲ್ಲ. There is no religion for terror, terror attack. ಇದು ಬಹುತೇಕ ಒಂದು ಜಾಗತಿಕ ಸತ್ಯ ಮತ್ತು ಜಾಗತಿಕ ಒಂದು ಸ್ಟೇಟ್ಮೆಂಟ್ ಕೂಡ. No religion for terrorism. But Kangana Ranaut ಪ್ರಕಾರ ಟೆರರಿಸಂ ರಿಲಿಜನ್ ಇದೆ, ಹಾಗೆ ವಿಕ್ಟಿಮ್ಸ್ಗೂ ಕೂಡ ರಿಲಿಜನ್ ಇದೆ. ಈ ಇದನ್ನೇ ಇವತ್ತು ರಾಬರ್ಟ್ ವಾದ್ರಾ, ಪ್ರಿಯಾಂಕಾ ಗಾಂಧಿ ಪತಿ, ಹಿಂದುತ್ವದ ಕಾರಣದಿಂದಲೇ ಈ ದಾಳಿ ಆಗಿದೆ. ಸೊ ಅಲ್ಲಿ ಕಂಗನಾ ರಣಾವತ್ ಈ ರೀತಿ ಹೇಳಿಕೆ ಕೊಟ್ರೆ, ಪ್ರಿಯಾಂಕಾ ಗಾಂಧಿ ಪತಿ ರಾಬರ್ಟ್ ವಾದ್ರಾ ಈ ರೀತಿ ಹೇಳಿಕೆ ಕೊಟ್ರೆ, ಅಂದ್ರೆ ಎರಡು ಕಡೆನೂ ಕೂಡ ತಪ್ಪಿದೆ. Terror has no religion, victims has no religion, there are only victims. Terror is terror, attack is attack. So ಈ ಸಂದರ್ಭ ಇದಕ್ಕೆ ಕಾರಣ ಯಾರು ಅಂತಂದ್ರೆ the resistance front. ಇವ್ರ ಉದ್ದೇಶ ಏನು, ಯಾಕೆ ಮಾಡ್ತಾ ಇದ್ದಾರೆ, ಅದು ಇನ್ನೂ ಬಹಿರಂಗ ಆಗಿಲ್ಲ, ತನಿಖೆ. ಪ್ರವಾಸಿಗರ ಮೇಲೆ ದಾಳಿ ಆಗಿರ್ತಕ್ಕಂಥದ್ದು ಅತ್ಯಂತ ಪ್ರಮುಖ ಹೇಯ ಘಟನೆ. ಇಲ್ಲಿ ನಾವು ಗಮನಿಸಬೇಕಾಗ್ತದೆ, ತ್ರೀ ಸೆವೆಂಟಿ ಮುನ್ನೂರ ಎಪ್ಪತ್ತು ಕಲಂ ಮುನ್ನೂರ ಎಪ್ಪತ್ತು ರದ್ದಾಗಬೇಕು. ಇದು ಬಿಜೆಪಿಯ ಅಜೆಂಡಾ ಆಗಿತ್ತು, ಬಿಜೆಪಿಯ ಮ್ಯಾನಿಫೆಸ್ಟೋ ಆಗಿತ್ತು, ಚುನಾವಣೆಯ ವಿಷಯ ಆಗಿತ್ತು. ತ್ರೀ ಸೆವೆಂಟಿಯನ್ನ ರದ್ದು ಮಾಡಿದ ನಂತರ ಕಾಶ್ಮೀರ ಸ್ವರ್ಗ ಆಗಿದೆ. ಕಾಶ್ಮೀರದಲ್ಲಿ ಯಾವುದೇ ಉಗ್ರ ಚಟುವಟಿಕೆಗಳು ನಡೆಯುತ್ತಿಲ್ಲ. ಕಾಶ್ಮೀರದಲ್ಲಿ ಯುವಕರ ಯುವಕ ಯುವತಿಯರ ಕೈಗೆ ಬಂದೂಕ್ ಹೋಗಿ ಕಂಪ್ಯೂಟರ್ ಬಂದು ಕೂತಿದೆ, ಉದ್ಯೋಗ ಸೃಷ್ಟಿ ಆಗ್ತಿದೆ ಅಂಥೇಳಿ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ ಸೇರಿದಂತೆ ಬಿಜೆಪಿಯ ಸಾಕಷ್ಟು ಜನ ಈ ಪ್ರಚಾರವನ್ನ ಮಾಡಿದರು. ಸ್ವರ್ಗ ಸಮಾನ ಕಾಶ್ಮೀರ ಮತ್ತು ವಿದ್ಯಾವಂತ ಯುವಕ ಯುವ ಜನತೆ ಅಂತ. ಇನ್ನೂ ಒಂದು ನಿಮಗೆ ಗೊತ್ತಿರಬೇಕು, ಈ ತ್ರೀ ಸೆವೆಂಟಿ ಜಾರಿ ಮಾಡಿದ ವಿಧಾನವೇ ತಪ್ಪು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಮತ್ತು ಈ ತ್ರೀ ಸೆವೆಂಟಿ ಜಾರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ದಿನ ಅತಿ ಹೆಚ್ಚು ದಿನ ಇಂಟರ್ನೆಟ್ ಸಂಪರ್ಕವನ್ನ ಈ ಭಾಗದಲ್ಲಿ ತೆಗೆದಾಕಿ ಯಾವುದೇ ವಹಿವಾಟು ನಡೀತಾ ಇರಲಿಲ್ಲ, ವ್ಯಾಪಾರ ನಡೀತಾ ಇರಲಿಲ್ಲ, ಕೃಷಿ ನಡೀತಾ ಇರಲಿಲ್ಲ, ಯಾವ ಆದಾಯವೂ ಕೂಡ ಈ ಜನರಿಗೆ ಇರಲಿಲ್ಲ. ಜನರು ಸತ್ತು ಹೋಗ್ತಾ ಇದ್ರು, ಸತ್ತಿ ಸತ್ತು ಬದುಕ್ತಾ ಇದ್ರು. ತ್ರೀ ಸೆವೆಂಟಿ ಕಾನೂನು ತಂದ ನಂತರ ಸುಪ್ರೀಂ ಕೋರ್ಟ್ನ ಒತ್ತಾಯಕ್ಕೆ ಕಟ್ಟಿಬಿದ್ದು ಅಲ್ಲಿ ಬಿಜೆಪಿ ಸರ್ಕಾರವನ್ನ ಚುನಾವಣೆಯನ್ನು ನಡೆಸಿದೆ. ತ್ರೀ ಸೆವೆಂಟಿಯನ್ನ ಜಾರಿ ಮಾಡೇ ಮಾಡ್ತೀವಿ ಅಂತ ಹೇಳಿ ಚುನಾವಣಾ ಪ್ರಣಾಳಿಕೆಯನ್ನು ಹೊರಡಿಸಿದ್ದಂತಹ ಬಿಜೆಪಿ ಯಶಸ್ವಿ ಆಯಿತು. ರಾಷ್ಟ್ರಪತಿ ಆಡಳಿತ ಹೇರಿ ರಾಜ್ಯ ವಿಧಾನಸಭೆಯನ್ನ ತೆಗೆದಾಕಿ ನಂತರ ಜಮ್ಮು ಕಾಶ್ಮೀರವನ್ನ ಕೇಂದ್ರಾಡಳಿತ ಪ್ರದೇಶ ಅಂತ ಹೇಳಿ ಘೋಷಣೆ ಮಾಡಿ ಅಲ್ಲಿ ತ್ರೀ ಸೆವೆಂಟಿಯನ್ನು ತೆಗೆದಾಕ್ತಾರೆ. ಆದ್ರೆ ರಾಜ್ಯ ವಿಧಾನ ರಾಜ್ಯ ವಿಧಾನಸಭೆ ಇದ್ದಿದ್ರೆ ಈ ರೀತಿ ಮಾಡಕ್ ಆಗ್ತಿತ್ತ? ಆಗ್ತಿರ್ಲಿಲ್ಲ. ಇದನ್ನು ಕೆಲವರು ಕಾನೂನು ತಜ್ಞರು ಸಮರ್ಥಿಸ್ಕೊಂಡ್ರು, ಹಾಗೆ ಮಾಡಕ್ಕಾಗುತ್ತೆ, ಬೇರೆ ಮಾಡಕ್. ಆದ್ರೆ ಇವತ್ತು ಈಗಾಗಲೇ ನಾನು ಹೇಳ್ದಾಗೆ ಅದೇ ಜಾಗದಲ್ಲಿ ಯಾವ ಮಟ್ಟಕ್ಕೆ ಜನ ನಿಂತಿದ್ದಾರೆ ನೀವು ಗಮನಿಸ್ಬೋದು. ಈ ಟೆರರ್ ಈ ಟೆರರ್ ಅಟ್ಯಾಕ್ ಹಿಂದೆ ನಾನು ಜನವರಿ ತಿಂಗಳಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಪಾಕಿಸ್ತಾನದ ಮೇಲೆ ಭಾರತ ಯುದ್ಧ ಮಾಡುತ್ತೆ, ಉಗ್ರವಾದ ಹೆಚ್ಚು ವಿಜೃಂಭಿಸುತ್ತೆ, ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ ಇವರು ಅಂತ ಹೇಳಿ ಜನವರಿ ತಿಂಗಳಲ್ಲೂ ಮಾತನಾಡಿದ್ದೆ. ನಿನ್ನೆ ಮೊನ್ನೆ ಕೂಡ ನಿನ್ನೆ ಮೊನ್ನೆ ಕೂಡ ನಿಮಗೆ ಇದನ್ನೇ ಒಂದು ವಿಡಿಯೋ, ಸ್ಪೆಷಲ್ ವಿಡಿಯೋ.
ಅಂದ್ರೆ ನೀವು ಮುಖ್ಯವಾಗಿ ಗಮನಿಸಬೇಕಾದದ್ದು ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ನಂತರ, ವಕ್ಫ್ ಬೋರ್ಡ್ ಕಾಯ್ದೆ ನಂತರ, ವಕ್ಫ್ ಬೋರ್ಡ್ ಕಾನೂನು ಜಾರಿಯಾದ ನಂತರ ಹೇಗೆ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಬದಲಾಯಿತು, ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಹೇಗೆ ಅಟ್ಯಾಕ್ ಮಾಡಲಾಯಿತು ಮತ್ತು ಸ್ವತಃ ಉಪರಾಷ್ಟ್ರಪತಿ ಧನಖರ್, ದುಬೆ ಮತ್ತಿತರ ಬಿಜೆಪಿಯ ಸದಸ್ಯರು ಯಾವ ರೀತಿ ನ್ಯಾಯಾಂಗವನ್ನ ಟೀಕೆ ಮಾಡಿದ್ರು, ನಂತರ ಅವರು ಉಳಿದ ಬಿಜೆಪಿಯ ನಾಯಕರು ಟ್ರೋಲ್ ಆರ್ಮಿ, ಬಿಜೆಪಿಯ ಟ್ರೋಲ್ ಆರ್ಮಿ ಹೇಗೆ ಸ್ವತಃ ಜೆ ಪಿ ನಡ್ಡಾ ಅವರನ್ನ ಟೀಕೆ ಮಾಡಿದ್ರು, ಜೆ ಪಿ ನಡ್ಡಾ ಅವರನ್ನ ಡಬ್ಬ ಡಬ್ಬ ಡಕೋಟಾ ಅಂತ ಕೂಡ ಟೀಕೆ ಮಾಡಿದ್ರು. ಇವೆಲ್ಲವನ್ನ ನೋಡಿದ ನಂತರ ಈಗ ಎಲ್ಲ ಚರ್ಚೆ ಕೂಡ ಪಕ್ಕಕ್ಕೆ ಸರಿದು, ವಕ್ಫ್ ಬೋರ್ಡ್ ಪಕ್ಕಕ್ಕೆ ಹೋಯ್ತು, ನಿಶಿಕಾಂತ್ ದುಬೆ ಪಕ್ಕಕ್ಕೆ ಹೋದ್ರು, ಸುಪ್ರೀಂ ಕೋರ್ಟ್ ಕೂಡ ಪಕ್ಕಕ್ಕೆ. ಇವತ್ತು ಚರ್ಚೆ ಆಗ್ತಾ ಇರೋದು ದಾಳಿ. ಈ ದಾಳಿಯಲ್ಲಿ ಈ ದಾಳಿಯಲ್ಲಿ ನಮ್ಮನ್ನ ಹಿಂದೂಗಳ ಹಿಂದೂಗಳ ಮುಸ್ಲಿಮ್ಸ ಅಂತ ಕೇಳಿ ಕೇಳಿ ಕೊಂದ್ರು. ಮತ್ತು ಪಲ್ಮಾ ಪಲ್ಮಾ ಓದೋದಕ್ಕೆ ಅಂದ್ರೆ ಪಲ್ಮಾ ಅಂದ್ರೆ ಇದು ಕುರಾನನ್ನ ಓದೋದಕ್ಕೆ ಹೇಳಿದ್ರು, ಓದಕ್ ಬರ್ಲಿಲ್ಲ ಅಂತವ್ರನ್ನ ಕೊಂದ್ರು. ಇದನ್ನ ಯಾರು ನೋಡಿದ್ರು? ಇದಕ್ ನೋಡಿದವ್ರು ಯಾರು? ಇದನ್ನ ಉಗ್ರವಾದಿಗಳು ಬಂದು ಕೇಳಿ ಕೇಳಿ ಕೊಲೆ ಮಾಡ್ತಾರ, ಅದನ್ನ ನೋಡಿದವ್ರು ಯಾರು? ಅಂದ್ರೆ ಯಾವ ರೀತಿ ಒಂದು ಧರ್ಮ ಯುದ್ಧವನ್ನ ಆರಂಭ ಮಾಡ್ತಾರೆ. ಇವತ್ತು Nishikant Dubey Chief Justice of India ಮೇಲೆ ಆರೋಪ ಮಾಡಿದೆ, ಭಾರತದಲ್ಲಿ ಧರ್ಮಯುದ್ಧಗಳು ನಡೀತಾ ಇದ್ದಾರೆ ಕಾರಣ ಡಿ ಸಂಜೀವ್ ಖನ್ನಾ ಅವರು, Chief Justice of India Sanjiv Khanna ಅಂತ ಹೇಳಿ ನೇರವಾಗಿ ಆರೋಪ ಮಾಡ್ತಾರೆ. ಈ ಟೆರರ್ ಅಟ್ಯಾಕು ಕೂಡ ಸುಪ್ರೀಂ ಕೋರ್ಟ್ ಕಾರಣ ಅಂತ ಹೇಳ್ತಾರೆ. ಇವತ್ತು ಇವತ್ತು ಅವ್ರು ಟ್ವೀಟ್ ಮಾಡಿ ಹೇಳ್ತಾರೆ, ಸುಪ್ರೀಂ ಕೋರ್ಟ್ ಯಾರನ್ನೋ ಮೆಚ್ಚಕ್ಕೋಸ್ಕರ ಈ ತೀರ್ಪನ್ನ ಕೊಡ್ತಾ ಇದೆ ಮತ್ತು ಇಂತಹ ತೀರ್ಪುಗಳಿಂದ ಒಂದು ಸಮುದಾಯ ಮೇಲಕ್ಕೆ ಎದ್ದೇಳ್ತಾ ಇದೆ. ಆರ್ಟಿಕಲ್ ಟ್ವೆಂಟಿ ಸಿಕ್ಸ್ ಮತ್ತು ಟ್ವೆಂಟಿ ನೈನ್ ರದ್ದು ಮಾಡಬೇಕು. ಈ ದೇಶ ವಿಭಜನೆಯಾದಂಥ ಸಂದರ್ಭದಲ್ಲಿ ಈ ದೇಶ ವಿಭಜನೆಯಾದಂಥ ಸಂದರ್ಭದಲ್ಲಿ ಮುಸ್ಲಿಮರಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಟ್ಟು ಹಿಂದೂಗಳನ್ನ ಎರಡನೇ ದರ್ಜೆ ನಾಗರಿಕರನ್ನಾಗಿ ಮಾಡಲಾಯಿತು. ಇದೆಲ್ಲ ಹೋಗ್ಬೇಕು ಅಂತಂದ್ರೆ ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಧಾರ್ಮಿಕ ಆಸ್ತಿ ಸ್ವಾತಂತ್ರ್ಯ ತೊಲಗಬೇಕು ಅಂತ ಹೇಳಿ ನಿಶಿಕಾಂತ್ ದುಬೆ ನೇರವಾಗಿ ಅಟ್ಯಾಕ್ ಮಾಡ್ತಾರೆ. ಯಾಕೆ ಯಾಕೆ ಇಲ್ಲಿ ಟೆರರ್ ಅಟ್ಯಾಕ್ ಆಗಿದೆ ಅನ್ನೋದಕ್ಕೆ ಇಲ್ಲಿ ನಿಶಿಕಾಂತ್ ದುಬೆ ಹೇಳಿಕೆಯನ್ನು ನೀವು ಗಮನಿಸಿ.
ಸೊ ಈ ರೀತಿ ನಿಶಿಕಾಂತ್ ದುಬೆ ಕಾನೂನು ವಿರುದ್ಧವಾಗಿ, ಸಂವಿಧಾನ ವಿರುದ್ಧವಾಗಿ, ಸುಪ್ರೀಂ ಕೋರ್ಟ್ನ ವಿರುದ್ಧವಾಗಿ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ರೆ ಕೆಲವರು ಇನ್ನೂ ಬಿಜೆಪಿಗರು ಅದಕ್ಕೆ ಪೂರಕವಾಗಿ ಹೇಳಿಕೆಗಳನ್ನ ಕೊಡ್ತಾರೆ. ಇದೆಲ್ಲವನ್ನ ನೋಡ್ಕೊಂಡು ಸುಪ್ರೀಂ ಕೋರ್ಟ್ ಸುಮ್ಮನೆ ಇರುತ್ತೆ, ಸರ್ಕಾರ ಸುಮ್ಮನೆ ಇರುತ್ತೆ, ಮತ್ತು ಸಾಕು ನಾಯಿ ಸಾಕು ನಾಯಿ ಮೋದಿ ಮೀಡಿಯಾ ಸುಮ್ಮನೆ ಇರುತ್ತೆ. ಕೇವಲ ಮೋದಿ ಸರ್ಕಾರದ ಕ್ರಮಗಳನ್ನು ಮಾತ್ರ ತೋರಿಸ್ತಾ ಹೋಗುತ್ತೆ, ಬಿಂಬಿಸ್ತಾ. ಇವತ್ತು ಇಪ್ಪತ್ತಾರು ಜನರು ಏನು ಸತ್ತಿದ್ರು, ಆ ಒಂದು ಶವಗಳನ್ನ ಗೌರವ ಸಲ್ಲಿಸೋದಕ್ಕೆ ಅಮಿತ್ ಶಾ ಗೃಹ ಸಚಿವ ಬರ್ತಾರೆ. ಬಂದಾಗ ಈ ಸಾವಲ್ಲಿ ಹೇಗಿರುತ್ತೆ, ಅಲ್ಲಿ ನೋವಿರುತ್ತೆ, ಕಣ್ಣೀರಿರುತ್ತೆ, ತಾಯಿ ಇಲ್ಲಿ ಎಲ್ಲ. ಇನ್ನೊಂದನ್ನ ಗಮನಿಸ್ಬೇಕು, ಪುರುಷರು ಪುರುಷರು ಮಾತ್ರ ಕೊಲ್ಲಲಾಗಿದೆ, ಹಿಡಿದು ಹಿಡಿದು ಮಹಿಳೆಯರನ್ನ ಮಕ್ಕಳನ್ನ ಕೊಂದಿಲ್ಲ. ಯಾಕೆಂದ್ರೆ ಮಹಿಳೆಯರು ಮತ್ತು ಮಕ್ಕಳನ್ನ ಕೊಂದ ಕೊಲ್ಲೋ ಬದಲು ಅವರು ನಿರಂತರವಾಗಿ ಸಾಯಬೇಕು, ಹಿಂದೂ ಮುಸ್ಲಿಂ ಗಲಾಟೆ ಬರಬೇಕು ಮತ್ತು ಮುಸ್ಲಿಂ ಮಹಿಳೆಯರಿಗೆ ರಕ್ಷಣೆ ಇರಬಾರ್ದು ಅನ್ನೋ ರೀತಿಯಲ್ಲಿ ಕೊಲೆ ಮಾಡಲಾಗಿದೆ ಅಂತ. ಮತ್ತೆ ಇದೇ ಅದೇ ಅದಕ್ಕೋಸ್ಕರನೇ ಗಂಡಸನ್ನು ಕೊಲೆ ಮಾಡಿದ್ರೆ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಈ ಶವಗಳನ್ನ ನೋಡೋದಕ್ಕೆ ಬಂದಾಗ ಅಮಿತ್ ಶಾ ಒಂದು ದೊಡ್ಡ ದೊಡ್ಡದಾಗಿ ಜಾಗ ಮಾಡಿ ರೆಡ್ ಕಾರ್ಪೆಟ್ ಹಾಕಿ ಆ ರೆಡ್ ಕಾರ್ಪೆಟ್ ಮೇಲೆ ನಡ್ಕೊಂಡ್ ಬರ್ತಾರೆ ಅಮಿತ್ ಶಾ. ಅಂದ್ರೆ ಬಿಜೆಪಿ ಅಂದ್ರೆ ನಿಮ್ಗೆ ಗೊತ್ತಾಯ್ತಾ, ರೆಡ್ ಕಾರ್ಪೆಟ್ ಬಿಜೆಪಿ ಇದು ರೆಡ್ ಕಾರ್ಪೆಟ್ ಎಲ್ಲವೂ ಕೂಡ ಸೆಲೆಬ್ರೇಟೆಡ್, ಸಾವು ಕೂಡ ಸೆಲೆಬ್ರೇಟೆಡ್. ಸಾವಿನ ವ್ಯಾಪಾರ, ಸಾವಿನ ಆಟ, ಸಾವಿನ ನಾಟಕ. ಮೋದಿ ಮತ್ತು ಅಮಿತ್ ಶಾ ಅವರ ಕುರ್ಚಿ ಉಳಿಬೇಕು ಅಂತ ಇವತ್ತು ಇಡೀ ದೇಶದ ಮೀಡಿಯಾ ಹೇಳ್ತಾ ಇದೆ, ವಿರೋಧ ಪಕ್ಷಗಳು ಹೇಳ್ತಾ ಇದೆ. ಈಗ ಮಾತನಾಡೋ ಟೈಮ್ ಅಲ್ಲ ಇದು, ನಾವ್ ಯಾರು ಮಾತನಾಡಬಾರ್ದು, ನಾವು ಮೌನವಾಗಿರ್ಬೇಕು, ಇದನ್ನ ಇವ್ರಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳಿ ಬಿಜೆಪಿ. ಆದ್ರೆ ಬಿಜೆಪಿಗೆ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಏನ್ ಮಾಡ್ಬೇಕು? ಬಾಳಾಕೋಟ್ ತರ ಸಣ್ಣ ದಾಳಿ ಮಾಡಿ ದೇಶದ ಅಟೆನ್ಷನ್ ತಿರುಗಿಸ್ಬಿಟ್ರೆ ಸಾಕು ಅಂತ ಅನ್ಕೊಂಡು. ಆದ್ರೆ ಅವ್ರು ಅನ್ಕೊಂಡಕ್ಕಿಂತ ಹೆಚ್ಚಾಗಿ ದಾಳಿ ಆಗೋದು. ಇಪ್ಪತ್ತಾರು ಹೆಚ್ಚು ಇಪ್ಪತ್ತಾರಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ, ನೂರಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ, ನೂರು ಜನರನ್ನ ಬಂಧಿಸಿದೀವಿ ಅಂತ ಹೇಳ್ತಾರೆ. ಈಗ ರಿಟ್ಯಾಲಿಟೇಟ್ ರಿಟ್ಯಾಲಿಟೇಟ್ ಆಕ್ಟ್ ಯಾವಾಗ ಅಂದ್ರೆ ಸೇಡಿನ ಆಟ, ಸೇಡಿನ ದಾಳಿ ಯಾವಾಗ, ಎಲ್ಲಿ ದಾಳಿ ಮಾಡಬೇಕು ಮೋದಿ ಸರ್ಕಾರಕ್ಕೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ? ಈಗ ಸಭೆ, ಈಗ C C S cabinet cabinet meeting ನ ನಡೆಸ್ತಾ ಇದ್ದಾರೆ, ಸೆಕ್ಯೂರಿಟಿ ಕ್ಯಾಬಿನೆಟ್ ಸೆಕ್ಯೂರಿಟಿ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಈ ಮೀಟಿಂಗ್ ಅಲ್ಲಿ ತೀರ್ಮಾನ ಮಾಡಿ ಏನ್ ತೀರ್ಮಾನ ಮಾಡ್ತಾರೆ ಅನ್ನೋ ಇನ್ನು ಬ್ರೀಫ್ ಮಾಡ್ಬೇಕಾಗುತ್ತೆ. ಬ್ರೀಫ್ ಮಾಡ್ತಾರೆ ಬಹುಶಃ ವಿದೇಶಾಂಗ ಸಚಿವ ಈ ಬ್ರೀಫ್ ಅನ್ನ ಮಾಡ್ಬೋದು. ನಾನು ಕೂಡ ಕಾಯ್ತಾ ಇದ್ದೀನಿ, ನಿಮ್ಗೆ ಹೇಳ್ತೀನಿ. ಒಟ್ಟಾರೆ ಏನೇ ಆದ್ರೂ ಎರಡು ಮೂರು ದಿನದಲ್ಲಿ ನಾವು ಇವ್ರನ್ನ ಹುಡುಕಿ ಹುಡುಕಿ ಹೊಡಿತೀವಿ ಅಂತ ಹೇಳ್ತಾರೆ. ಎಲ್ಲು ಎಲ್ಲಿ ಹೊಡಿತಾರೆ, ಎಲ್ಲಿ ಹುಡುಕ್ತಾರೆ? ಪಾಕಿಸ್ತಾನಕ್ಕೆ ನುಗ್ಗುತ್ತಾರ? ಪಾಕಿಸ್ತಾನ ಜೊತೆ ಯುದ್ಧ ಮಾಡ್ತಾರ? ಪಾಕಿಸ್ತಾನ ಜೊತೆ ಯುದ್ಧ ಮಾಡಿ ಗೆಲ್ಲೋ ಅಥವಾ ಈ ಪರಿಸ್ಥಿತಿನ ಹೆದರಿಸೋ ಸಾಮರ್ಥ್ಯ ನಮ್ಗಿದೆಯಾ? ಸಾಮರ್ಥ್ಯ ಅಂದ್ರೆ ನಾನು ನಾನು ನಮ್ಮ ದೇಶದ ಮಿಲಿಟರಿ ಬಗ್ಗೆ, ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆ ಬಗ್ಗೆ ಮಾತನಾಡ್ತಾ ಇಲ್ಲ. ಭಾರತದ ಈಗಿನ ಆರ್ಥಿಕ ಸ್ಥಿತಿ, ಭಾರತದ ಈಗಿನ ಒಂದು ಸಂಕಷ್ಟದ ಸ್ಥಿತಿ. ಸೊ ಇಂಥ ಸಂದರ್ಭದಲ್ಲಿ ಇಲ್ಲಿ ಇವರು ಇದನ್ನ ಗೆಲ್ಲಕ್ ಸಾಧ್ಯ, ಯುದ್ಧ ಮಾಡಕ್ ಸಾಧ್ಯ, ಯುದ್ಧ ಮಾಡೋದಕ್ಕೆ ಸಾಧ್ಯ. ಹಿಂದೂಗಳು ಇದುವರೆಗೂ ನೋಡಿ, ನೈನ್ಟೀನ್ ಫಾರ್ಟಿ ಸೆವೆನ್ ಇಂದ ಇಲ್ಲಿವರೆಗೂ ಯಾವಾಗೆಲ್ಲ ಕಾಶ್ಮೀರದಲ್ಲಿ ದಾಳಿ ಆಗಿದೆ ಹಾಗೆಲ್ಲ ಸತ್ತಿರೋರು ಯಾರು? ಮುಸ್ಲಿಂ ಸತ್ತಿದಾರಾ? ಹಿಂದೂಗಳೇ ಸತ್ತಿರೋದು. ಈಗ ಯಾಕೆ ಹಿಂದೂಗಳು ಹಿಂದೂಗಳು ಹಿಂದೂಗಳನ್ನು ಕೊಂದ್ರು? ಈಗ ಕೇಳಿ ಕೇಳಿ ಹಿಂದೂಗಳನ್ನ ಕೊಂದ್ರು, ಪಲ್ಮಾ ಓದಿಸಿ ಓದಕ್ ಬರ್ದ ಹಿಂದೂಗಳನ್ನು ಕೊಂದ್ರು ಅಂತ. ಹಿಂದೂ ಮುಸ್ಲಿಂ ಗಲಾಟೆ ಆಗ್ಬೇಕು, ಆಗ ಲಾಭ, ಆಗ ಹಾಲು ಕರ್ಕೋಬಹುದು, ಇಲ್ಲ ಅಂದ್ರೆ ಕರ್ಕೊಳಕ್ಕಾಗಲ್ಲ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸ್ಬೇಕಾಗಿರೋದು, ಹಿಂದೂಗಳಂತ ಹುಡುಕಿ ಹುಡುಕಿ ಕೊಂದ್ರು ಅಂತ ಹೇಳಿ ಹಬ್ಬಿಸ್ತಕ್ಕಂಥ ಗುಲ್ಲು. ಈ ಗುಲ್ಲು ಇದೆಯಲ್ಲ, ಗುಲ್ಲು ಅಂದ್ರೆ ಇದನ್ನ ಯಾರು ನೋಡಿಲ್ಲ, ಇದಕ್ಕೆ ವಿಡಿಯೋ ಸಾಕ್ಷಿ ಇಲ್ಲ. ಆದ್ರೆ ಕೊಂದ್ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾರೆ. ಮತ್ತು ಮತ್ತು ಒಬ್ಬ ಮಹಿಳೆ ಅಂದ್ರೆ ಏನು, ಒಂದು ಸ್ವಲ್ಪ ದಿನವೇ ಕೆಲವೇ ವಾರಗಳ ಹಿಂದೆ ಮದುವೆ ಆಗಿದ್ದಂತಹ ಯುವತಿ ಆ ಪತ್ ಆತನ ಪತ್ನಿಯ ಶವದ ಮುಂದೆ ಕೂತಿರ್ತಾರೆ, ಗಂಟೆಗಟ್ಟಲೆ ಕೂತಿರ್ತಾರೆ. ಫೋಟೋ ಶೂಟ್ ಆಗುತ್ತೆ, ಫೋಟೋ ಶೂಟ್ ಆಗುತ್ತೆ, ಡ್ರೋನ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿತಾರೆ ಎಲ್ಲ ದೃಶ್ಯಗಳನ್ನು. ಸಾವಿನ ವಿಜೃಂಭಣೆ, ಸಾವಿನ ಮೆರವಣಿಗೆ, ಸಾವಿನ ರಾಜಕೀಯ, ರಾಜಕೀಯಕ್ಕೋಸ್ಕರ ಸಾವು. ಈ ಸಾವುಗಳ ಸರಣಿ, ಈ ಸಾವುಗಳ ಹಿನ್ನೆಲೆ ಜನರಿಗೆ ಅರ್ಥ ಆಗ್ತದೆ. ಜನರಿಗೆ ಅರ್ಥ ಆದಾಗ ಮಾತ್ರ ಈ ಒಂದು ವಿಷಯಗಳು ಜನರಿಗೆ ಗೊತ್ತಾಗ್ತಕ್ಕಂಥದ್ದು, ಈ ದುರಂತಗಳು ಜನರಿಗೆ ಅರ್ಥ ಆಗ್ತದೆ. ಅಂತಿಮವಾಗಿ ಈ ಇನ್ನು ಸಾಕಷ್ಟು ವಿಷಯಗಳಿದ್ದಾವೆ. ಈ ಈ ಈ ಒಂದು ಚರ್ಚೆಯನ್ನ ಮುಗಿಸೋದು, ಈ ದಾಳಿಯ ಜವಾಬ್ದಾರಿ ಯಾರು ಹೊತ್ಕೊಂಡಿರ್ತಕ್ಕಂಥದ್ದು? The resistance front, resistant front ಹೊತ್ಕೊಂಡಿದೆ. ಆದ್ರೆ ನಿಜವಾಗಿ ಈ ದಾಳಿಯನ್ನ ಅಮಿತ್ ಶಾ ಹೊರಬೇಕಲ್ವೇ? ಮತ್ತು ಭಾರತದ ಅಡ್ವೈಸರ್, ರಕ್ಷಣಾ ಅಡ್ವೈಸರ್ ಅವರು ಅಜಿತ್ ದೋವಲ್ ಅವರು ಹೊರಬೇಕಲ್ವೇ?
ಇದು ಪ್ರಶ್ನೆ. ಅಜಿತ್ ದೋವಲ್ ಹೊರಬೇಕಲ್ಲ. ಈಗ ರಾಜೀನಾಮೆ ಸೊ ಬಿಜೆಪಿಯ ಸಂಸದರೇ ಆದಂತಹ ಸುಬ್ರಹ್ಮಣ್ಯನ್ ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಾ ಇದಾರೆ, ಮೋದಿಯವರಿಗೆ ಮಾನ ಮರ್ಯಾದೆ ಇದ್ರೆ, ಮೋದಿಯವರಿಗೆ ನಿಜವಾದ ಕಾಳಜಿ ಇದ್ರೆ ಮೊದಲು ಅಮಿತ್ ಶಾ ಅವ್ರನ್ನ ಅಮಿತ್ ಶಾ ಅವರನ್ನ ಕ್ಯಾಬಿನೆಟ್ ಕಿತ್ತಾಕಿ, ಅವ್ರಿಗೆ ಯಾವುದೇ ಸೌಲಭ್ಯ ಇರಬಾರ್ದು, ಕಿತ್ತಾಕಿ ಅವರನ್ನ ಅಂತ ಹೇಳಿ ಆದೇಶ. ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು terrorism terrorism has no religion. ಇಲ್ಲಿ ಯಾರು ಜವಾಬ್ದಾರಿ? ಈ ಒಂದು ದಾಳಿಗೆ ಜವಾಬ್ದಾರಿ ಯಾರು? ಈ ದಾಳಿಗೆ ಯಾರು ಕಾರಣ? ಅಮಿತ್ ಶಾ ರಾಜೀನಾಮೆ ಕೊಡಬಾರದು, ಅಜಿತ್ ದೋವಲ್ ರಾಜೀನಾಮೆ ಕೊಡಬಾರದು. ಯಾಕೆ ನಾ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಇಡೀ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡಿಂಗ್ ಓಡ್ತಾ ಇದೆ. ಏನು ಅಂತಂದ್ರೆ, ನೀವು ನೋಡಿ ಹೆಡ್ಲೈನ್ ಹೆಡ್ಲೈನ್ ನೋಡಿ ಇದು, India's home minister and national secretary security adviser resign, interior minister Shivraj Patil and national security adviser M K Narayanan have tendered their resignation over the attacks on Mumbai. Life for residents and business slowly gets back to normal, India's economic capital. <coughs> ನೋಡಿ, ಎಂ ಕೆ ನಾರಾಯಣ್ ಅಡ್ವೈಸರ್ ಮತ್ತು ಇಂಟೀರಿಯರ್ ಮಿನಿಸ್ಟರ್ ಶಿವರಾಜ್ ಪಾಟೀಲ್ ಇಬ್ಬರು ರಾಜೀನಾಮೆ ಕೊಟ್ಟರು. ಇದು ಒಂಬತ್ತು ಒಂಬತ್ತು ಬಾರ್ ಹನ್ನೊಂದು nine eleven line nine eleven incident ಇದು. ಇವತ್ತು ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ಸೊ ಆಗ ಈ ರೀತಿಯ ಘಟನೆ ನಡೆದಾಗ ತಕ್ಷಣವೇ ಅಲ್ಲಿ ಪ್ರತಿಕ್ರಿಯೆ ಆಗಿದೆ ಮತ್ತು ರಿಪೋರ್ಟ್ ಅನ್ನು ಕೂಡ ಮಾಡಿದ್ದಾರೆ ಮತ್ತು ಅಲ್ಲಿ ನಾವು ಹುಡುಕೋ ಪ್ರಯತ್ನ ಕೂಡ ಅಲ್ಲಿ ಆಗ್ಬೇಕಾಗಿದೆ. ಅದನ್ನೇ India's home minister national security adviser resign, ಇವರು ರಾಜೀನಾಮೆ ಕೊಟ್ಟರು. ಹಾಗಾದ್ರೆ ಅಜಿತ್ ದೋವಲ್ ಮತ್ತು ಅಜಿತ್ ದೋವಲ್ ಮತ್ತು ಅಮಿತ್ ಶಾ ರಾಜೀನಾಮೆ ಕೊಡ್ತಾರ? ಖಂಡಿತ ರಾಜೀನಾಮೆ ಕೊಡು, ಯಾಕೆ ಕೊಡ್ಲೇಬೇಕು. ಯಾರು ಜವಾಬ್ದಾರಿ? ಇಂಟೆಲಿಜೆನ್ಸ್ ಅವ್ರ ಹತ್ರ ಇದೆ, ಇಂಟೆಲಿಜೆನ್ಸ್ ಗಡಿ ವಿಚಾರ ಅವ್ರ ಹತ್ರ ಇದೆ, ಬಿ ಎಸ್ ಎಫ್ ಗಡಿ ಕಾಯವರ ಪಡೆ ಗೃಹ ಸಚಿವರಿದೆ, ಪೊಲೀಸರ ಪಡೆ ಗೃಹ ಸಚಿವರಿದೆ. ಇಡೀ ವ್ಯವಸ್ಥೆ ಇಲ್ಲಿ ಗಮನಿಸಿದ್ರೆ ಇಲ್ಲಿ ನಾವು ಬದಲಾಗಬೇಕು. ಸೊ ಈ ಬದಲಾವಣೆಯನ್ನು ಅರ್ಥ ಮಾಡಿಕೊಂಡು India's home minister and national security adviser resign when, ಇದು ನಮ್ಮ ಪ್ರಶ್ನೆ ಕೇಳಿ. ಯಾವಾಗ ಇವರು ರಾಜೀನಾಮೆ ಕೊಟ್ಟರು, ಯಾವಾಗ ಇವರು ರಾಜೀನಾಮೆಯನ್ನು ಕೊಟ್ಟರು ಅನ್ನೋದು ಬಹಳ ದೊಡ್ಡ ಪ್ರಶ್ನೆ.
ಶಿವರಾಜ್ ಪಾಟೀಲ್ ಮತ್ತು ಎಂ ಕೆ ನಾರಾಯಣ್ ರಾಜೀನಾಮೆ ಕೊಟ್ರೆ, ಇವತ್ತು ಅಮಿತ್ ಶಾ ಅಮಿತ್ ಶಾ ಮತ್ತು ಅಜಿತ್ ದೋವಲ್ ರಾಜೀನಾಮೆ ಕೊಡ್ತಾರಾ? ಅಜಿತ್ ದೋವಲ್ ರಾಜೀನಾಮೆ ಕೊಡ್ತಾರ? ಯಾಕೆಂದ್ರೆ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಹೆಚ್ಚು ಸಾವಾಗಿದೆ. ಸೊ ಈ ಸಾವಿಗೆ ಕಾರಣ ಏನು, ಏನ್ ಮುಂದೆ ಇನ್ನು ಮುಂದಿನ ವ್ಯವಸ್ಥೆ ಏನು ಅನ್ನೋದು ಕೂಡ ನಿರ್ಧಾರ ಆಗಬೇಕು. ಅಲ್ಲಿವರೆಗೂ ಹೋಮ್ ಮಿನಿಸ್ಟರ್ ಮತ್ತು ನ್ಯಾಷನಲ್ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ತಮ್ಮ ಒಂದು ವ್ಯವಸ್ಥೆಯನ್ನು ಬಿಟ್ಟು ಆಚೆ ಬರಬೇಕು. ಸೊ ಪೂರ್ವ ನೆಕ್ಸ್ಟ್ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರ್ತಕ್ಕಂಥ ಮತ್ತು ಒಳ್ಳೆ ವ್ಯಕ್ತಿಗಳನ್ನ ಮುಂದಿನ ಅವರ ಉತ್ತರಾಧಿಕಾರಿಗಳನ್ನಾಗಿ ಕೂಡ ನೇಮಿಸಬೇಕಾಗುತ್ತೆ. ಇದು ಸರಿಯಾಗಿದೆ ಕ್ರಮ ಅಂತ ಹೇಳಿ ನ್ಯಾಯಾಂಗದ ಕ್ರಮವನ್ನು ಇವರು ಓಲೈಸ್ತಾರೆ ಮತ್ತು ಅಲ್ಲಿ ತಮ್ಮ ಹೆಸರನ್ನು ಕೂಡ ನಾವೀಗ ಗಮನಿಸಬೇಕಾಗಿರೋದು ಅಂತಂದ್ರೆ, ಸೊ ಆಗ ಹೇಗೆ ಅಡ್ವೈಸರ್ ಮತ್ತು ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಟ್ಟರು, ಸೊ ಈಗ ಯಾಕೆ ಕೊಡಲ್ಲ ಅವರು? ಯಾಕೆ ಈ ಒಂದು ಇದನ್ನ ರಾಜೀನಾಮೆ ಕೊಡಲ್ಲ? ಯಾಕಂದ್ರೆ ರಾಜೀನಾಮೆ ಕೊಡೋದಕ್ಕೆ ಇಡೀ ವ್ಯವಸ್ಥೆಯ ಪಾಲ್ದಾರಾಗಿದ್ದಾರೆ, ಪಾಲ ಎಲ್ಲ ಹಂಚ್ಕೊಂಡು ತಿಂತಾ ಇದ್ದಾರೆ. ಬಿಜೆಪಿ ಬಿಜೆಪಿ ಆರ್ ಎಸ್ ಎಸ್ ಯಾವುದು ಕೂಡ ಇಲ್ಲಿ ಆ ಹೆಚ್ಚು ಕಡಿಮೆ ಇಲ್ಲ. ಆ ಅಲ್ಲಿ ಒಂದು ಹಂಚ್ಕೊಂಡು ತಿಂತಕ್ಕಂಥ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡ್ಲಾಗ್ತದೆ. ಇನ್ನು ಇನ್ನು ಒಂದು ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಇಲ್ಲಿ ಆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಅಪ್ಡೇಟ್ಸ್. ಈಗ ಕಾಶ್ಮೀರ, ಜಮ್ಮು ಕಾಶ್ಮೀರದಲ್ಲಿ ನಾವು ಅತ್ಯಂತ ಉಗ್ರವಾಗಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. Security forces searching for the gunmen, ಯಾರು ಅಟ್ಯಾಕ್ ಮಾಡಿರೋರನ್ನ ಹುಡುಕ್ತಾರೆ ಅಂತ ಹೇಳ್ತಾ ಇದೆ. ಈಗ ತಾನೇ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ತಮ್ಮ ಕ್ಯಾಬಿನೆಟ್ ಮೀಟಿಂಗ್ ನ ಮುಗಿಸಿದ್ದಾರೆ. ಇಂಥ ಕ್ರಮದ ವಿರುದ್ಧ ಅತ್ಯಂತ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತೆ, ಇದೊಂದು ಹೇಡಿ ಕ್ರಮ ಅಂತ ಕೂಡ ಹೇಳ್ತಾರೆ. ಮತ್ತೆ resistance front the resistance front claimed relationship for its the kind kind and social media message, expressing uh, discontent discontent that more than eighty-five eighty-five thousand outsiders had been settled in the region, spurring a demographic change. ಒಂದು ಭೌಗೋಳಿಕ ಒಂದು ಸಂರಚನೆ ಬದಲಾವಣೆ ಆಗ್ಬೇಕಂದ್ರೆ ಈ ರೀತಿಯ ಆಗ್ಬೇಕಾಗುತ್ತೆ. ಸೊ ಇಲ್ಲಿ ಬಂದಿದೆ, ಇಲ್ಲಿ ನಿಂತಿದೆ, ಮುಂದಕ್ಕೆ ಏನಿಂದು ವ್ಯವಸ್ಥೆ ಅದ್ರ ಬಗ್ಗೆ ಯೋಚನೆ ಮಾಡೋಣ. ಸೊ ಇದು ಈ ರೀತಿಯ ಒಂದು ಹೇಳಿದಾಗ ಟೆರರಿಸ್ಟ್ ಅಟ್ಯಾಕ್ ಟೆರರಿಸ್ಟ್ ಅಟ್ಯಾಕ್ ಇದು ಕೇವಲ ಒಂದು ರಾಜ್ಯಕ್ಕೆ ಸೀಮಿತ ಅಲ್ಲ, ಯಾವ ರಾಜ್ಯಕ್ಕೆ ಬೇಕಾದ್ರೂ ನಡಿಬೋದು, ಯಾವ ನೀರಿಗೂ ಕೂಡ ಸೀಮಿತ ಅಲ್ಲ, ಯಾವ ನೀರಿಗೂ ಯಾವ ನೀರು ಬೇಕಾದ್ರೂ ತರ್ಬೋದು. ಇದು ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥ ಒಂದು ಕೆಲಸ. ಇಲ್ಲಿ ಈ ಕೆಲಸಕ್ಕೆ ಉತ್ತರ, ಈ ದಾಳಿಗೆ ಉತ್ತರ ಕೊಡ್ಬೇಕಾದವರು ಅಜಿತ್ ದೋವಲ್, ಗೃಹ ಸಚಿವರಾದ ಅಮಿತ್ ಶಾ ಅವರ ಮತ್ತು ಈ ಎಲ್ಲರಿಗೂ ಬಾಸ್ ಆಗಿರ್ತಕ್ಕಂಥ ಬಾಸ್ಗಳ ಬಾಸ್ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾರೆ. ಸೊ ಅದು ನೋಡೋಣ, ಇನ್ನೂ ಸಾಕಷ್ಟು ಅಪ್ಡೇಟ್ಸ್ಗಳು ನಿಮ್ಮ ಮುಂದೆ ಕೊಡ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೆ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.